ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ 14 ಮೇ ಮೊನ್ನೆ ನಡೆದಂತಹ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್, ಇದು RTO paper ಆಗಿರುತ್ತೆ. RTO paper ಆಗಿರೋ KPSC ನಡೆಸಿರುವಂತಹ RTO ಪೇಪರಲ್ಲಿ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಇದು ಮೇ 14ರಂದು ಎಕ್ಸಾಮ್ ನಡೀತು. ಇದರಲ್ಲಿ ಬಂದಿರುವಂತಹ ಪಂಚಾಯತ್ ರಿಲೇಟೆಡ್ ಕ್ವಶನ್ಸ್ ನೋಡೋಣ. ಪಂಚಾಯತ್ ಯಾಕಂದರೆ ಇದು ಭಾಳ ಇಂಪಾರ್ಟೆಂಟ್ ಟಾಪಿಕ್ ಆಗ್ತದೆ. ಪ್ರತಿ ಎಕ್ಸಾಮಲ್ಲೂ ಕೂಡ ಇಲ್ಲಿ ಕ್ವಶನ್ಸ್ ಬರ್ತಿದೆ ಅಂದರೆ ನಮಗಿದು ಇಂಪಾರ್ಟೆಂಟ್ ಟಾಪಿಕ್ ಅಂತ. ಹಾಗಾಗಿ ಇದರಲ್ಲಿ ಪಂಚಾಯತ್ ರಿಲೇಟೆಡ್ ಕ್ವಶನ್ಸು ಈ ಎಕ್ಸಾಮಲ್ಲಿ 9 ಕ್ವಶನ್ಸ್ ಬಂದಿದ್ದಾವೆ. 9 ಕ್ವಶನ್ಸು. ಅದರಲ್ಲಿ ನಾನು ಆಲ್ರೆಡಿ ಪಂಚಾಯತ್ ರಿಲೇಟೆಡ್ ಕ್ಲಾಸಸ್ ಎಲ್ಲ ಮಾಡಿದ್ದೀನಿ. ಅದರಲ್ಲಿ 8 ಕ್ವಶನ್ಸು ಕವರ್ ಆಗಿದೆ. ಬಟ್ ಒಂದು ಕ್ವಶನ್ಸ್ ಮಾತ್ರ ಕವರ್ ಆಗಿಲ್ಲ. ನಾನು ಎಲ್ಲ ನನ್ನಿಂದ ನನ್ನ ಕ್ಲಾಸಲ್ಲೆಲ್ಲ ಬಂದಿದ್ದೇವೆ ಅಂತ ಹೇಳೋಕ್ಕೆ ಆಗೋದಿಲ್ಲ, ಓಕೆನಾ? ಹಾಗೆ ಹೇಳ್ತಿದ್ದೀನಿ ಅಂದರೆ ನಾನು ಸುಳ್ಳು ಹೇಳ್ತಿದ್ದೇನೆ ಅಂತ ನಂಬೇಕು ನೀವು ಅಷ್ಟೇ, ಓಕೆನಾ? ಇಲ್ಲ PDO ಎಕ್ಸಾಮಲ್ಲಿ ಎಲ್ಲ ಬಂದಿದ್ವು, ಬೇಕಾದ್ರೆ ಅದು ವಿತ್ ಪ್ರೂಫ್ ಕೊಟ್ಟೆ ನಾನು. ಒಂದು ವಿಡಿಯೋ ಇದೆ, ಬೇಕಂದರೆ ನೋಡಿ. ಅದರಲ್ಲಿ PDO ಎಕ್ಸಾಮಲ್ಲಿ ಎಲ್ಲ ಪಂಚಾಯತು ಮತ್ತು ಲ್ಯಾಂಡ್ ರಿಫಾರ್ಮ್ಸು ಮಾಡಿರೋ ಕ್ಲಾಸಸ್ಸಿಂದನೇ, ಅಂದರೆ ಆ ಪ್ಯಾಟರ್ನಲ್ಲಿ ಬಂದಿರೋ ಕ್ವಶನ್ಸ್ ಎಲ್ಲ ಬಂದಿದ್ದು ಕೂಡ. ಬಟ್ ಇವಾಗ ಒಂದು ಕ್ವಶನ್ ಮಾತ್ರ ಬಂದಿಲ್ಲ, ಅದು ಯಾವ್ದು ಬಂದಿಲ್ಲ ಅಂತ, ಬಟ್ ಅದ್ರದ್ದು ಆನ್ಸರ್ ಕೂಡ ಲಾಸ್ಟಲ್ಲಿದೆ, ಅದನ್ನು ಕೂಡ ಹೇಳ್ತೀನಿ ಅಂತ ಹೇಳ್ತಾ, ಇದು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಎಕ್ಸಾಮಲ್ಲಿ ನಡೆದಂತಹ 14 ಮೇ 2025ರಲ್ಲಿ ನಡೆದಂತಹ ಎಕ್ಸಾಮ್ನಲ್ಲಿ ಪಂಚಾಯತ್ ರಿಲೇಟೆಡ್ ಬಂದಿರೋ ಕ್ವಶನ್ಸನ್ನು ಇವತ್ತು ಸಾಲ್ವ್ ಮಾಡೋಣ ಅಂತ ಹೇಳ್ತಾ, ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಟೆಲಿಗ್ರಾಮ್ಗೆ ಜಾಯ್ನ್ ಆದರೆ ಅಲ್ಲೇ ಇದ್ರವೆಲ್ಲ PDF ಸಿಗುತ್ತೆ ಅಂತ ಹೇಳ್ತಾ, ಈಗ ನಾನು ಪಂಚಾಯತ್ ರಿಲೇಟೆಡ್ ಕಂಪ್ಲೀಟ್ ಭಾರತ ಮತ್ತು ಕರ್ನಾಟಕದ ಸಂಪೂರ್ಣ A to Z panchayat Raj ವ್ಯವಸ್ಥೆ ಅಂತ PDO exam ಇದ್ದಾಗ ಮಾಡಿದ್ದೆ ಇದನ್ನ ಕ್ಲಾಸ್ನ, ಓಕೆನಾ? ಇದು ಬಟ್ ಇದು ಪೇಡ್ಗಿರುತ್ತೆ, ಈ ಥರ ಸಿಂಬಲ್ ಬಂದರೆ ಪೇಡ್ಗಿರುತ್ತೆ ಇದು, ಓಕೆನಾ? ನೆಕ್ಸ್ಟು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಆಮೇಲೆ ಪಂಚಾಯತ್ ತಿದ್ದುಪಡಿ 2020, PESA Act ಅಂತ ಬರುತ್ತೆ. ಇವೆಲ್ಲ ಕ್ವಶನ್ ಬರೋ ಏರಿಯಾನೇ ಇದೆ, ಓಕೆನಾ? ಇದ್ರದ್ದು ಇದೇ ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೆ. ಇದು 35 ನಿಮಿಷ, ಇದು 54 ನಿಮಿಷ, ಓಕೆನಾ? ನೆಕ್ಸ್ಟ್ ಪಂಚಾಯತ್ ರಾಜ್ ಅಧಿನಿಯಮ, ಇವು ಪ್ರಕರಣಗಳು ಏನೇನಿದಾವೆ ಇಂಪಾರ್ಟೆಂಟು ಅಂತ ಒಂದ್ಸಾರಿ ಗ್ಲಾನ್ಸ್ ಮಾಡೋಣ ಅಂತ PDO exam ತಗ ಮಾಡಿದ್ದು. ಇದು 7 ನಿಮಿಷ, ಜಸ್ಟ್ 7 ನಿಮಿಷ ಇದೆ. ಬಟ್ ಇದು ಒಂದು ಪೇಡ್ಗಿದೆ ಇದು ಕ್ಲಾಸ್, ಯಾಕಂದರೆ ಜಾಸ್ತಿ ವರ್ಕ್ ಇದೆ ಇದ್ರ ಮೇಲೆ. 1 ಅವರ್ ಕ್ಲಾಸ್ ಮಾಡಿದೆ, ಸುಮ್ಮನೆ ಮೇಲ್ಮೇಲೆ ಹೇಳ್ಕೊಂಡು ಹೋಗೋದು ಆ ಥರ ಇಲ್ಲ, ಇನ್ ಡೀಟೇಲ್ ಆಗಿನೇ ಹೇಳಿರುತ್ತೆ. ಅದರಲ್ಲೆಲ್ಲ ಡೀಟೇಲ್ ಆಗಿನೇ ಮಾಡಿರೋದ್ರಿಂದ ಅದು ಪೇಡ್ಗಿರುತ್ತೆ. ಅದು ಇವಾಗ ಅವಾಗ 89ಗೆ ಹಿಂಗಿತ್ತು, ಇವಾಗ 159ಗಿದೆ ಅದು. ಎಲ್ಲ ಕ್ಲಾಸಸ್ ಕೂಡ ಅಲ್ಲೇ ಇರೋದು. ನೆಕ್ಸ್ಟು ಪಂಚಾಯತ್ ರಿಲೇಟೆಡು ಓಲ್ಡ್ ಕ್ವಶನ್ ಪೇಪರಲ್ಲಿ ಏನೇನು ಕ್ವಶನ್ ಬಂದಿದ್ದಾವೆ ಆಲ್ರೆಡಿ ಅಂತ ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿದ್ದೆ, ಅದು 21 ನಿಮಿಷ ಇದೆ, ಓಕೆನಾ? ಯಾವುದೇ ಕ್ವಶನ್ಸು ಇದರಲ್ಲಿ ಹೊಸದಾಗಿ ಅಂತ ಇಲ್ಲ, ಹೊಸದಾಗಿ ಅಂದರೆ ಲಾಸ್ಟ್ ಬಂದಿದೆ ನಾನು ಮಾಡಿರೋದ್ರಲ್ಲಿ. ಆಮೇಲೆ ಕ್ವಶನ್ಸು ಆಲ್ರೆಡಿ ಬಂದಿರೋ ಪ್ಯಾಟರ್ನಲ್ಲಿನೇ ಕೂಡ ಬಂದಿದ್ದಾವೆ. ಇದರಲ್ಲಿ ಏನು ಹೊಸ ವಿಶೇಷ ಅಂತ ಆ ಥರ ಏನು ಕ್ವಶನ್ಸು ಬಂದಿಲ್ಲ.
ಓಕೆನಾ? ಪಂಚಾಯತ್ ರಿಲೇಟೆಡ್ ಈ ಬಂದಿರೋ ಕ್ವಶನ್ಸಲ್ಲಿ. ಬಟ್ ಈ ಟಾಪಿಕ್ಕು ಪಂಚಾಯತ್ ಅನ್ನೋ ಟಾಪಿಕ್ಕು ಇಂಪಾರ್ಟೆಂಟ್ ಅಂತ ಮತ್ತು ಹೇಳ್ತಿದ್ದಾನೆ ಅವನು. ಓಕೆನಾ? ಇದನ್ನು ನೀವು ನೆಗ್ಲೆಕ್ಟ್ ಮಾಡ್ಕೋಬಾರ್ದು. ಓಕೆನಾ? ನೀವು ಇದು ಕೂಡ ಪೇಡ್ಗಿರುತ್ತೆ ನೋಡಿ, ಈ ಸಿಂಬಲ್ ಇತ್ತಂದರೆ ಪೇಡ್ಗಿರುತ್ತೆ. ಇದು 159 ಅಂತ ಒಂದಿದೆ, ಅದರಲ್ಲಿ ನೀವು ಇದೇ ಯೂಟ್ಯೂಬಲ್ಲಿ ಕೂಡ ಜಾಯ್ನ್ ಆಗ್ಬೋದು. ಆಮೇಲೆ KPSC question paper analysis ಅಂತ ಮಾಡ್ತೀನಿ. 29 ಕ್ವಶನ್ ಪೇಪರು, 29 ವೀಡಿಯೋಸ್ ಇದಾವೆ ಇದರಲ್ಲಿ. ಈ ಲಿಸ್ಟಲ್ಲಿ ಹೋದರೆ KPSC question paper analysis ಅಂತ ಇಲ್ಲಿ ಪ್ರತಿ ಕ್ವಶನ್ ಪೇಪರಲ್ಲೂ ಕೂಡ 29ರಲ್ಲಿ ಕನಿಷ್ಠ 25 ಕ್ವಶನ್ ಪೇಪರಲ್ಲಿ ಪಂಚಾಯತ್ ಬಗ್ಗೆ ನಾನು ಮಾತಾಡೇ ಮಾತಾಡಿದ್ದೀನಿ. ಯಾಕಂದರೆ ಅದ್ರ ಮೇಲೆ ಕ್ವಶನ್ಸ್ ಯಾವಾಗಲೂ ಬಂದೇ ಬರ್ತವೆ. ಹಂಗಿದ್ದಾಗ ಈ ಟಾಪಿಕ್ನ ನೀವು ಬಿಡಬಾರ್ದು ಅಂತ ಹೇಳ್ತಾ 159ಗೆ ಜಾಯ್ನ್ ಆದರೆ ನಿಮಗೆಲ್ಲ ವೀಡಿಯೋ ಸಿಗ್ತವೆ. ಇಲ್ಲಿ ನೋಡ್ರಿ, ಜಾಯ್ನ್ ಅಂತ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಆದಮೇಲೆ ಜಾಯ್ನ್ ಅಂತ ಬರುತ್ತೆ. ಅದರಲ್ಲಿ ಗೋಲ್ಡನ್ ಆರ್ಟ್ಸ್ ಅಂತ ಇದೆ, ಇಲ್ಲಿ ಕ್ಲಾಸಸ್ ಇರಲ್ಲ. ಡೈಮಂಡ್ ಇಲ್ಲಿ ಕೂಡ ಕ್ಲಾಸಸ್ ಇರಲ್ಲ. ಇಲ್ಲಿದೆ ನೋಡ್ರಿ, GK old question paper ಅಂತ ಇದೆಯಲ್ಲ, ಇಲ್ಲಿ ಕ್ಲಾಸಸ್ ಇರುತ್ತೆ ನಿಮಗೆ. 159 ಜಾಯ್ನ್ ಆದರೆ ಬೇಕಂದರೆ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ಮೊದಲನೇ ಕ್ವಶನ್ ಏನು ಕೇಳಿದಾನಂದರೆ, the budget approving authority of Gram Panchayat is. ಇದು ಆಲ್ರೆಡಿ ಮಹಾರಾಷ್ಟ್ರದಲ್ಲಿ ನಡೆದಂತಹ ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಏನು ಎಕ್ಸಾಮ್ ನಡೆದಿದೆ ಮಹಾರಾಷ್ಟ್ರದಲ್ಲಿ, ಇದು 2020 21ರಲ್ಲಿ ಗ್ರೂಪಲ್ಲಿ ಆಲ್ರೆಡಿ ಹಾಕಿದ್ದಾರೆ ನೋಡಿ. ಅಲ್ಲಿ ಅವಾಗ ನಡೆದಿರೋ ಇದು ಕಾಪಿ ಪೇಸ್ಟ್, ಇದು ಅಲ್ಲಿ ಕ್ವಶನ್ಸ್ ಕಾಪಿ ಪೇಸ್ಟ್. ಈಗ ನಾನು 100 ಡೇ ಟಾರ್ಗೆಟ್ ಮಾಡ್ತಿದ್ದೀನಲ್ವ, ಅದರಲ್ಲಿ ಇದೇ ರೀತಿ ವರ್ಕ್ ಮಾಡ್ತಿದ್ದಾರೆ ಹುಡುಗರು. ಒಂದು ಟಾಪಿಕ್ ಬಂತಂದರೆ ಅದ್ರ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಏನು ಕೇಳಿದಾನೆ, ನೆಕ್ಸ್ಟ್ ಏನು ಕೇಳ್ಬೋದು ಅಂತ ನೀವು ಪ್ರಿಡಿಕ್ಟ್ ಮಾಡೋದು ಯಾವಾಗ ಅಂದರೆ ಪ್ರೀವಿಯಸ್ ಇಯರ್ ಕ್ವಶನ್ಸಲ್ಲಿ ಆ ಟಾಪಿಕ್ ಮೇಲೆ ಏನು ಕ್ವಶನ್ ಬಂದಿದ್ದಾವೆ ಅಂತ ನಿಮಗೆ ಗೊತ್ತಾದರೆ ಮಾತ್ರ. ಓಕೆನಾ? ಅದೇ ರೀತಿಯೇ ವರ್ಕ್ ಆಗ್ತಿರುತ್ತೆ. ಅಲ್ಲಿ ಕೂಡ 100 ಡೇ ಟಾರ್ಗೆಟಲ್ಲಿ ಏನು ಪೇಯ್ಡ್ ಗ್ರೂಪ್ ಇದೆ ಅಲ್ವಾ, ಅಲ್ಲಿ ಕೂಡ ಅದೇ ರೀತಿ ವರ್ಕ್ ಮಾಡ್ತಿದ್ದಾರೆ ಹುಡುಗರು. ಇದು ಅವ್ರಿಗೆಲ್ಲ ಇಲ್ಲ ಸರ್ ಪಂಚಾಯತ್ ರಿಲೇಟೆಡ್ ನೀವು ಏನೇನು ಡೈಲಿ ಟಾರ್ಗೆಟ್ ಕೊಟ್ಟಿದ್ರೆ ಅದರದ್ದೆಲ್ಲ ಕ್ಲಿಯರ್ ಆಗಿದೆ, ಎಲ್ಲ ಕ್ವಶನ್ಸು ಕೂಡ ಅದರಲ್ಲೇ ಬಂದಿದ್ದಾವೆ ಅಂತ ಹುಡುಗರೇ ಹೇಳಿದ್ದಾರೆ. ನಿಮಗೆ ಅದ್ರ ಮೇಲೆ ನಂಬಿಕೆ ಇಲ್ಲ ಅಂದರೆ ವಿತ್ ವರ್ಕು ಮತ್ತು ಇಲ್ಲಿ ಯಾವ ಕ್ವಶನ್ ಬಂದಿದೆ ಅದರಲ್ಲಿ ಆ ಹುಡುಗರು ಯಾವ ದಿನ ವರ್ಕ್ ಮಾಡಿದ್ದಾರೆ ಈ ಥರ ಸ್ಕ್ರೀನ್ಶಾಟ್ ಮಾಡಿಕೊಂಡು ಹಾಕಿದ್ದಾರೆ. ಅದನ್ನ ಗ್ರೂಪಲ್ಲಿ ಕೂಡ ಪೋಸ್ಟ್ ಮಾಡಿದ್ದಾರೆ, ಅಲ್ಲಿ ಬೇಕಂದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ಓಕೆನಾ? ಕ್ವಶನ್ ಏನಿದೆ, ಗ್ರಾಮ ಪಂಚಾಯತಿ ಬಜೆಟ್ನ ಅನುಮೋದನಾ ಪ್ರಾಧಿಕಾರ ಯಾವುದೆಂದರೆ, ಅಂದರೆ ಬಜೆಟ್ ಅಥಾರಿಟಿ ಅಂದರೆ ಈಗ ಬಜೆಟ್ ಅಪ್ರೂವಿಂಗ್ ಮಾಡೋಕ್ಕೆ ಗ್ರಾಮ ಪಂಚಾಯತಿಲಿ ಅಥಾರಿಟಿ ಯಾರಿಗಿರುತ್ತೆ ಅಂತ ಕೇಳ್ತಿದ್ದಾನೆ. ಆಪ್ಷನ್ ಏನು ಕೊಡ್ತಾನೆ, ಜಿಲ್ಲಾ panchayat, taluk panchayat, government of Karnataka, none of the above ಅಂದರೆ ಮೇಲಿನ ಯಾವುದೂ ಅಲ್ಲ, ಆ ರೀತಿ ಕೊಡ್ತಾನೆ. ಇದಕ್ಕೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಪಂಚಾಯತ್ ಸಮಿತಿ ಅಂತ ಇರಬೇಕು. ಅಂದರೆ ಇದಕ್ಕೆ ರೈಟ್ ಆನ್ಸರ್ ಇವಾಗ ಮೇಲಿನ ಯಾವುದೂ ಅಲ್ಲ. ಓಕೆನಾ? ಮೇಲಿನ ಯಾವುದೂ ಅಲ್ಲ, ಪಂಚಾಯತ್ ಸಮಿತಿ ಅಂತ ಬರುತ್ತೆ, ಪಂಚಾಯತ್ ಕಮಿಟಿ ಅಂತ. ಏನಂದ್ರೆ ಗ್ರಾಮ ಪಂಚಾಯತಿಯ ಬಜೆಟ್ ಅನ್ನು ಪ್ರಾಥಮಿಕವಾಗಿ ಬ್ಲಾಕ್ ಮಟ್ಟದಲ್ಲಿ ಪಂಚಾಯತ್ ಸಮಿತಿ ಅಂದ್ರೆ ಪಂಚಾಯತ್ ಸಮಿತಿಯು ಅನುಮೋದಿಸುತ್ತದೆ. ಪಂಚಾಯತ್ ಸಮಿತಿಯೇ ಗ್ರಾಮ ಪಂಚಾಯತಿಯಲ್ಲಿರುವ ಬರುವ ಬಜೆಟ್ ಅನುಮೋದನೆ ಮಾಡೋಕ್ಕೆ ಗ್ರಾಮ ಪಂಚಾಯತಿ ಸಮಿತಿ ಅಂತ ಮಾಡ್ತಾರೆ, ಅದರಿಂದನೇ ಅದನ್ನ ಮಾಡ್ತಾರೆ. ಇದು ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿಗಳ ಬಜೆಟ್ ಅನ್ನು ಸಂಘಟಿಸುವ ಮತ್ತು ಪರಿಶೀಲಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತದೆ. ಹಾಗಾಗಿ ಇದರಲ್ಲಿ ಪಂಚಾಯತ್ ಕಮಿಟಿ ಅಂತ ಏನಾದರೂ ಅವನು ಆಪ್ಷನ್ ಕೊಟ್ಟಿದ್ರೆ ಅದು ರೈಟ್ ಆಗ್ತಿತ್ತು. ಹಾಗಾಗಿ ಇಲ್ಲಿ ನನ್ ಆಫ್ the above ಅಂತ ಇದೆ ಅಲ್ವಾ, ಅದೇ ರೈಟ್ ಆನ್ಸರ್. ಇದರಲ್ಲಿ ಮೇಲಿನ ಯಾವುದೇ ಹೇಳಿಕೆಗಳು ಕೂಡ ಸರಿಯಾಗಿಲ್ಲ. The budget approving authority of Grama Panchayat is ಪಂಚಾಯತ್ ಕಮಿಟಿ. ಓಕೆನಾ? ಗ್ರಾಮ ಪಂಚಾಯತಿಯ ಬಜೆಟ್ನ ಅನುಮೋದನಾ ಪ್ರಾಧಿಕಾರ ಯಾವುದಂದ್ರೆ ಪಂಚಾಯತ್ ಕಮಿಟಿ ಆಗಿರ್ತದೆ, ಪಂಚಾಯತ್ ಸಮಿತಿ ಆಗಿರ್ತದೆ. ಇದು ಒಂದನೇ ಕ್ವಶನ್ ಆಗಿರುತ್ತೆ. ನೆಕ್ಸ್ಟ್ ಎರಡನೇ ಕ್ವಶನ್ ಏನು ಕೇಳ್ತಾನೆ, 72ನೇ ಕ್ವಶನ್ ಇದು ಪಂಚಾಯತ್ ಅದ್ರೊಳಗೆ ಪೇಪರಲ್ಲಿ ಅಕಾರ್ಡಿಂಗ್ ಟು the article 61 ಅಲ್ಲಿ ಕೇಳ್ತಾನೆ. ಇದನ್ನ ನಾನು ಎಲ್ಲಿ ಕವರ್ ಮಾಡ್ತೀನಿ ಅಂತಂದ್ರೆ ಇಲ್ಲಿದೆ ನೋಡ್ರಿ, ಆರ್ಟಿಕಲ್ ಬಗ್ಗೆ ಒಂದು ಆರ್ಟಿಕಲ್ ಬಗ್ಗೆ ಗ್ಲಾನ್ಸ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ವಾ. ಇದು PDO exam ಅಲ್ಲಿ ಇದ್ದಾಗ PDO ಅದ್ರ ಬಗ್ಗೆನೇ ಬರುತ್ತಲ್ವಾ ಅಂತ ಪ್ರಕರಣಗಳ ಬಗ್ಗೆ ಮಾಡಿದ್ದೀನಿ, ಅಧ್ಯಾಯ ಮತ್ತು ಪ್ರಕರಣ ಬಗ್ಗೆ ಅಂತ ಒಂದು ಗ್ಲಾನ್ಸ್ ಮಾಡಿದ್ದೆ, ಅದರಲ್ಲಿ ಮಾಡಿದ್ದೀನಿ ನೋಡಿ ನಾನು, ಬೇಕಂದ್ರೆ ನೋಡ್ಕೋಬೋದು ನೀವು. ಇದು ಅಕಾರ್ಡಿಂಗ್ ಟು the article 61 ಬಗ್ಗೆ ಕೇಳ್ತಿದ್ದಾನೆ. ಏನು ಅಧಿನಿಯಮ ವಿಧಿ 61ರ ವಿಧಿಯ ಪ್ರಕಾರ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯ ಚುನಾವಣೆಯ ಮೂಲಕ ಕೆಳಕಂಡ ಸ್ಥಾಯಿ ಸಮಿತಿಗಳನ್ನು ರಚಿಸಲು ಅವಕಾಶವಿದೆ. ಯಾವ್ಯಾವ ಸ್ಥಾಯಿ ಸಮಿತಿಯನ್ನು ರಚಿಸಲು ಅವಕಾಶವಿದೆ? ಆರ್ಟಿಕಲ್ 61 ಅಂದರೆ ಪಂಚಾಯತ್ ಆಕ್ಟ್ ಬರುತ್ತಲ್ವ 1993, ಅದರ ಅಂಡರಲ್ಲಿ ಕೇಳ್ತಿದ್ದಾನೆ. ಆರ್ಟಿಕಲ್ 61 ಅಂದರೆ ನೀವು ಮತ್ತೆ ಇದಕ್ಕೆ ಹೋಗ್ಬಾರ್ದು, ಅದೇನು ಭಾರತ ಸಂವಿಧಾನಕ್ಕೆ ಹೋಗ್ಬಾರ್ದು, ಇಲ್ಲಿ ಗ್ರಾಮ ಪಂಚಾಯತ್ ರಿಲೇಟೆಡ್ ಕೇಳ್ತಿರೋದು. ಓಕೆನಾ? ಅದನ್ನು ಕೂಡ ನಾನು ಅದು ಗ್ಲಾನ್ಸ್ ಮಾಡಿದ್ನಲ್ಲ ಅದರಲ್ಲಿದೆ. ಏನು ಕೇಳಿದಾನೆ? ಪ್ರೊಡಕ್ಷನ್ ಕಮಿಟಿ ಅಂತ ಕೊಟ್ಟಿದ್ದಾನೆ, ಸೋಷಿಯಲ್ ಜಸ್ಟಿಸ್ ಕಮಿಟಿ, ಓಕೆನಾ, ಫೆಸಿಲಿಟೀಸ್ ಕಮಿಟಿ, ಆಮೇಲೆ ಆಲ್ ಆಫ್ the above, ಮೇಲೆ ಎಲ್ಲ ಹೇಳಿಕೆಗಳು ಸರಿ ಅಂತ ಕೊಟ್ಟಿದ್ದಾನೆ. ನಾನು ಆ್ಯಕ್ಟಲ್ಲಿ ನೋಡಿದಾಗ ಏನಂತ ಬಂತಂದ್ರೆ ಜನರಲ್ ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಒಂದಿದೆ, ಫೈನಾನ್ಸ್ ಆಡಿಟಿಂಗ್ ಅಂಡ್ ಪ್ಲಾನಿಂಗ್ ಇಲ್ಲೇ ನೋಡ್ರಿ, ಓಕೆನಾ, 61, ಓಕೆನಾ, 1993 ಆ್ಯಕ್ಟ್ 61ರಲ್ಲಿ general standing committee, financial auditing and planning committee, standing committee, next social justice standing committee ಅಂತ ಇದರಲ್ಲಿ ಕೊಟ್ಟಿದ್ದಾನೆ. ಹೆಂಗಂದ್ರೆ ಸೋಷಿಯಲ್ ಜಸ್ಟಿಸ್ ಅಂತ ಬಂದ್ಬಿಟ್ಟು ಆಪ್ಷನ್ ರೈಟ್ ಅಂತ ಅನ್ಸುತ್ತೆ, ಬಟ್ ನಾನು ಆಮೇಲೆ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಮುಂದೆ ಹೋಗಿ ನೋಡಿದಾಗ ಏನು ಬಂತಂದ್ರೆ ಇದು ಕೂಡ 61 61ನೇ ವಿಧಿ ಇದೆ, ಬೇಕಂದ್ರೆ ಇಲ್ಲಿ ಕನ್ನಡ ಇದೆ, ಈ ಕಡೆ ಇಂಗ್ಲೀಷ್ ಇದೆ. ಇಲ್ಲಿ ನೋಡ್ರಿ ಸ್ಟ್ಯಾಂಡಿಂಗ್ ಕಮಿಟಿ 61ರಲ್ಲಿ ಏನಿದೆ ಅಂದರೆ ಪ್ರೊಡಕ್ಷನ್ ಕಮಿಟಿ ಅಂತ ಒಂದೇ ಕೊಟ್ಟಿದೆ ನೋಡ್ರಿ ಅಲ್ಲಿ, ಪ್ರೊಡಕ್ಷನ್ ಕಮಿಟಿ, ಓಕೆನಾ. ನೆಕ್ಸ್ಟ್ ಸೋಷಿಯಲ್ ಜಸ್ಟಿಸ್ ಕಮಿಟಿ ಅಂತ ಕೊಡ್ತಾನೆ, ಸೋಷಿಯಲ್ ಜಸ್ಟಿಸ್ ಕಮಿಟಿ ಅಂತ ಕೊಟ್ಟಿದ್ದಾನೆ, ಓಕೆನಾ. ನೆಕ್ಸ್ಟು ಎಜುಕೇಷನಲ್ ಅಂತ ಒಂದು ಇನ್ನೊಂದಿದೆ, ಓಕೆನಾ. ಈ ರೀತಿ ಕೊಟ್ಟಾಗ ಇದು ಸ್ವಲ್ಪ ನನಗೆ ಇದ್ಯಾಕೋ ಕ್ಲಾರಿಫೈ ಆಗಲಿಲ್ಲ, ಕೀ ಆನ್ಸರ್ ಬಿಡ್ಬೇಕಂತ ನೋಡ್ತಿದ್ದೀನಿ. ಹಂಗೆ ಆ ಲೆಕ್ಕ ನೋಡಿದ್ರೆ ಅಂದರೆ all of the above right ಆಗಬೇಕು. ಜಸ್ಟ್ ಈಗ ನಾವು ಗೂಗಲಲ್ಲಿ ನೋಡಿದ್ರೆ all of the above right ಆಗ್ತದೆ, ಬಟ್ ಇಲ್ಲಿ ಆ್ಯಕ್ಟಲ್ಲಿ ನೋಡಿದಾಗ ಈ ರೀತಿ ಬರ್ತದೆ, ಓಕೆನಾ. ಇದನ್ನು ಸ್ವಲ್ಪ ಹೋಲ್ಡಲ್ಲಿ ಇಡೋಣ, ಓಕೆನಾ. ಮ್ಯಾಕ್ಸಿಮಮ್ ಇದು ನನಗೆ ಅನ್ಸೋವರೆಗೂ ಮೂರು ಹೇಳಿಕೆಗಳು ಕೂಡ ರೈಟ್ ಅನ್ಸುತ್ತೆ ಅದಕ್ಕೆ, ಬಟ್ ಆ ಆ್ಯಕ್ಟಲ್ಲಿ ನೋಡಿದಾಗ ಈ ರೀತಿ ಬರುತ್ತೆ. ನೆಕ್ಸ್ಟ್ ಇನ್ನೊಂದ್ಸರಿ ವೆಬ್ಸೈಟಲ್ಲಿ ನೋಡಿದಾಗ ಈ ರೀತಿ ಬರ್ತಿದೆ ಅದು. ನೋಡೋಣ, ಇದು ಒಂದು ಕೀ ಆನ್ಸರ್ ಬಿಡೋರ್ಗೆ ಅದು ಹೋಲ್ಡಲ್ಲಿರಲಿ. ಆಮೇಲೆ communication paper group C ಬರ್ತಿದ್ರೆ ಅಂದರೆ ನಿಮಗೆ COMUNICATION ಪೇಪರು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಹಾಗಾಗಿ ಇಂಗ್ಲೀಷ್ ಆಲ್ರೆಡಿ 20 ಕ್ಲಾಸ್ಗಳು ಇಂಗ್ಲೀಷ್ ಆಲ್ರೆಡಿ ಇದ್ದಾವೆ, ನೀವು ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಆಮೇಲೆ ಕಂಪ್ಯೂಟರ್ ಕ್ಲಾಸಸ್ 22 ಕ್ಲಾಸಸ್ ಆಲ್ರೆಡಿ ಅಪ್ಲೋಡ್ ಆಗಿದ್ದಾವೆ.
ಇದರಲ್ಲಿ ಮೊನ್ನೆ ನಡೆದಂಥ ಮೋಟರ್ ವೆಹಿಕಲ್ ಈಗೇನು ಸಾಲ್ವ್ ಮಾಡ್ತಿದ್ನಲ್ಲ ಪೇಪರ್, ಇದರಲ್ಲಿ COMUNICATION ಪೇಪರ್ನು ಕೂಡ ಕಂಪ್ಯೂಟರ್ ಮತ್ತು ಇಂಗ್ಲೀಷ್ನು ಕೂಡ ಸಾಲ್ವ್ ಮಾಡಿದ್ದಾರೆ. ಬೇಕಾದ್ರೆ ನಮ್ಗೆ ಯೂಸ್ ಆದರೆ ನೋಡ್ಕೋಬೋದು ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಸು ಏನಿದೆ, ಗ್ರಾಮ ಸಭಾ ಬಗ್ಗೆ ಇದೆ. ಗ್ರಾಮ ಸಭಾ ಇದನ್ನ ಆಲ್ರೆಡಿ ಕವರ್ ಮಾಡಿದಾರ ಸರ್ ಅಂತಂದರೆ ಗ್ರಾಮ ಸಭಾ ಕವರ್ ಮಾಡಿದೆ. ಎಲ್ಲಿ? ಇಲ್ಲೇ ನೋಡ್ರಿ, ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತ ಇದೆ ಅಲ್ವಾ, ಇದರಲ್ಲಿ ಕವರ್ ಆಗಿದೆ ಇದು. ಓಕೆನಾ? ಇದರಲ್ಲಿ ಕೂಡ ಕವರ್ ಆಗಿದೆ, ಬೇಕಾದ್ರೆ ನೀವು ಅಲ್ಲಿ ಹೋಗಿ ನೋಡ್ಕೋಬಹುದು. ಓಕೆ, ನೆಕ್ಸ್ಟ್ ಗ್ರಾಮ ಸಭೆ ಏನು ಕೇಳಿದೆ, ಗ್ರಾಮ ಸಭಾ ಎಂದರೇನು, ಗ್ರಾಮ ಸಭಾ ಎಂದರೇನು ಅಂತ ಕೇಳಿದೆ. ಓಕೆನಾ? ಇದು ಪಂಚಾಯತ್ ಪ್ರಾದೇಶಿಕ ಪ್ರದೇಶದ ವ್ಯಕ್ತಿಗಳು. ನೆಕ್ಸ್ಟು ಜಿಲ್ಲಾ ಪಂಚಾಯತ್ ಪ್ರಾಧಿಕಾರದ ಅಧಿಸೂಚನೆಯಿಂದ ನಿರ್ದಿಷ್ಟಪಡಿಸಿದ ವ್ಯಕ್ತಿಗಳು. ನೆಕ್ಸ್ಟು ಗ್ರಾಮ ಮಟ್ಟದಲ್ಲಿ ಪಂಚಾಯತ್ ಪ್ರದೇಶಕ್ಕೆ ಸಂಬಂಧಿಸಿದ ಮತದಾರರ ಪಟ್ಟಿಯಲ್ಲಿ ನೋಂದಾಯಿಸಿದ ವ್ಯಕ್ತಿಗಳು. ಇದೇ ರೈಟ್ ಆನ್ಸರ್ ಅದಕ್ಕೆ ಆಪ್ಷನ್ 3 ರೈಟ್ ಆನ್ಸರ್ ಆಗಿರ್ತದೆ. ಆಮೇಲೆ ಇದು KPSC key answer ಏನು ಬಿಡುತ್ತೆ ಅದೇ ಫೈನಲ್ ಆಗಿರುತ್ತೆ. ಮ್ಯಾಕ್ಸಿಮಮ್ 90, 95%, 99% ಕೂಡ ಆನ್ಸರ್ ರೈಟೇ ಇರ್ತವೆ. ಆದರೂ ಒಂದೊಂದೆಲ್ಲೋ ಕೂಡ ಕಣ್ತಪ್ಪು ಏನಾದರೂ ಆ ಕೀ ಆನ್ಸರ್ ಮಿಸ್ಟೇಕ್ ಆದರೆ ಅವ್ರು ಕೀ ಆನ್ಸರ್ ಏನು ಬಿಡ್ತಾರೆ ಅದೇ ಫೈನಲ್ ಕೀ ಆನ್ಸರ್ ಕೂಡ ಆಗಿರುತ್ತೆ. ಇದು ಜಸ್ಟ್ ನಾವು ಪ್ರಿಡಿಕ್ಟ್ ಮಾಡ್ಬೋದು, ಇದು ರೈಟು ಇದು ರಾಂಗ್ ಅಂತ. ಓಕೆನಾ? ಈಗ ಇದು ಮೂರನೇ ಹೇಳಿಕೆ ರೈಟ್ ಆಗ್ತದೆ. ಹೆಂಗೆ ಅಂತಂದರೆ, a villages assemblies specifically a body consisting registered voters, ಇಲ್ಲ voters within the area ಗ್ರಾಮ ಪಂಚಾಯತ್. ಇದಕ್ಕೆ ಏನಂತಾರೆ ಅಂದರೆ ಗ್ರಾಮ ಸಭಾ ಅಂತ ಕರೀತಾರೆ ಅಂತ ಹೇಳ್ತಿದ್ದಾನೆ. ಓಕೆನಾ? ಆಗಿರೋದ್ರಿಂದ ಆಪ್ಷನ್ 3 ಇಲ್ಲ, option 3 is a right answer. Option 3 is a right answer. Okay, next 42ನೇ question ಇದೆ. ಇದರಲ್ಲಿ ಪಂಚಾಯತ್ ರಾಜ್ ಗ್ರಾಮೀಣ ಸ್ಥಳೀಯ ಸರ್ಕಾರಗಳ ಆಡಳಿತ ಪದ್ಧತಿಯನ್ನು ಪ್ರಥಮ ಬಾರಿಗೆ ಅನುಕ್ರಮವಾಗಿ ಅಳವಡಿಸಿಕೊಂಡ ರಾಜ್ಯಗಳು ಯಾವುದು? ಇದು ಪ್ರತಿ ಎಕ್ಸಾಮಲ್ಲಿ PC ಇಂದ ಎಲ್ಲ ಎಕ್ಸಾಮಲ್ಲೂ ಕೂಡ ಪಂಚಾಯತ್ನ ಅಳವಡಿಸಿಕೊಂಡ ಮೊದಲ ರಾಜ್ಯ ಯಾವುದು, ಮೊದಲ ರಾಜ್ಯ ಯಾವುದು ಅಥವಾ ಎರಡನೇ ರಾಜ್ಯ ಯಾವುದು, ಈಗ ಈ ರೀತಿ ಕೇಳೇ ಕೇಳಿದ್ದಾನೆ. ಈಗ ನೆಕ್ಸ್ಟ್ ಏನು ಮಾಡಿದ್ದಾನೆ, ಅದೇ ಕ್ವಶನ್ನೇ ಇದು. ಮತ್ತು 1 ಮತ್ತು 2 ಯಾವುದು ಅಂತ ಗೊತ್ತಿದ್ಬಿಟ್ರೆ ನಿಮಗೆ ರೈಟ್ ಆನ್ಸರ್. ಇದು ಎಲ್ರಿಗೂ ಗೊತ್ತಿರೋದು ರಾಜಸ್ಥಾನ್ ಮತ್ತು ಆಂಧ್ರ ಪ್ರದೇಶ. ನನಗೆ ಅನ್ಸೋ ಮಟ್ಟಿಗೆ ನೆಕ್ಸ್ಟ್ ಯಾವ ಡೇಟ್ ಅಂತ ಕೇಳ್ಬೋದು ಅನ್ನೋ ದೃಷ್ಟಿಯಿಂದ ನೆಕ್ಸ್ಟ್ ಸ್ಲೈಡಲ್ಲಿ ನಿಮಗೆ ವಿತ್ ಡೇಟ್, ಮಂತ್, ಯಾವ ಇಯರ್ ಅಂತ ಕೂಡ ಮೆನ್ಷನ್ ಮಾಡಿದ್ದೀನಿ, ಅಲ್ಲಿ ನೋಡೋಣ ಅಂತ. Which of the following state approved Panchayat Raj form rural local self government system consecutively first time in Rajasthan and Andhra Pradesh? Option first is the right answer ಆಗಿರ್ತದೆ. ಇದಕ್ಕೆ ನೋಡೋದಾದ್ರೆ Rajasthan followed by the Andhra Pradesh ಅಲ್ಲ, ಅಂದರೆ ರಾಜಸ್ಥಾನ ಆದಮೇಲೆ ಆಂಧ್ರ ಪ್ರದೇಶ ಸೆಕೆಂಡ್ ಸ್ಟೇಟ್ ಆಗಿದೆ ಇದನ್ನ ಅಡಾಪ್ಟ್ ಮಾಡ್ಕೊಂಡಿದ್ದು. ಓಕೆನಾ? ಫಸ್ಟು ಆಂಧ್ರ ಪ್ರದೇಶ ಆದರೆ ಸೆಕೆಂಡು ಆಂಧ್ರ, ಫಸ್ಟು ರಾಜಸ್ಥಾನ ಅಂದರೆ ಸೆಕೆಂಡು ಆಂಧ್ರ ಪ್ರದೇಶ. ಓಕೆನಾ? Rajasthan first, the System was first established in Nagaur ಡಿಸ್ಟಿಕಲ್ಲಿ ಮಾಡ್ತಾರೆ. ಇದನ್ನ ನಾಗೂರ್ ಡಿಸ್ಟಿಕಲ್ಲಿ ಯಾವಾಗ ಅಂದರೆ ಅಕ್ಟೋಬರ್ 2 1959ರಲ್ಲಿ, 1959 ಅಕ್ಟೋಬರ್ 2ರಂದು ಮಾಡ್ತಾರೆ. ಹಾಗಿದ್ರೆ ಆಂಧ್ರ ಪ್ರದೇಶದಲ್ಲಿ ಎಲ್ಲಿ ಮಾಡ್ತಾರೆ? ನವೆಂಬರ್ 1ರಲ್ಲಿ ಮಾಡ್ತಾರೆ. ನವೆಂಬರ್ 1 1959, ಅದೇ ವರ್ಷದಂದು ನವೆಂಬರ್ 1 ಅಂದರೆ 1 ಮಂತ್ ನೆಕ್ಸ್ಟ್ ಮಾಡ್ತಾರೆ. ಓಕೆನಾ? ರಾಜಸ್ಥಾನ್ ಫಸ್ಟು, ಆಂಧ್ರ ಪ್ರದೇಶ ನೆಕ್ಸ್ಟ್. ಓಕೆನಾ? ಎರಡನೇ ರಾಜ್ಯ ಯಾವುದಂದ್ರೆ ಆಂಧ್ರ ಪ್ರದೇಶ ಆಗಿರ್ತದೆ. ಇದು ಕೂಡ ಕವರ್ ಆಗಿದೆ. ಇದೇನು ದೊಡ್ಡ ಕ್ವಶನ್ ಅಂತ ಕ್ವಶನ್ ಇಲ್ಲಲ್ಲ. ಓಕೆನಾ? ನೆಕ್ಸ್ಟ್, ಕೆಳಗಿನ ಯಾವುದು ಜಿಲ್ಲಾಡಳಿತ ಕಾರ್ಯವಲ್ಲ? Which of the following is not functions of district administration? DCದು ಯಾವುದು ಕಾರ್ಯ ಅಲ್ಲ ಅಂತ ಕೇಳ್ತಿದ್ರೆ. ಓಕೆನಾ? ಇದು ಅಡ್ಮಿನಿಸ್ಟ್ರೇಷನ್ ಅಂತ ಆಡಳಿತ ಅಂತ ಒಂದು ಟಾಪಿಕ್ ಬರುತ್ತೆ, ಆಡಳಿತ. ಓಕೆನಾ? ಆ ಟಾಪಿಕಲ್ಲಿ ಬಂದಿರೋ ಕ್ವಶನ್ಸ್ ಇದು. ಇದರಲ್ಲಿ ಗ್ರೂಪ್ ಸಿಲಿ ಏನು ಮಾಡಿಬಿಟ್ಟಂದ್ರೆ KPSC ಅವನು ಕೆಲವೊಂದು ಎಕ್ಸ್ಟ್ರಾ ಸಿಲೆಬಸ್ ಮಾಡಿದ. ಓಕೆನಾ? ಸಹಕಾರ ಸಂಘ, ಆಮೇಲೆ ಪಂಚಾಯತು, ಆಮೇಲೆ ಭೂ ಸುಧಾರಣೆ, ವಿಜ್ಞಾನ ಮತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂತ ಮಾಡಿದ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂತ ಮಾಡಿದ. ಓಕೆನಾ? ಈ ರೀತಿ ಸ್ವಲ್ಪ ಯೂನಿಕ್ ಟಾಪಿಕ್ಸ್ ಮಾಡಿದ್ರು. ಇವು ಕಡಿಮೆ ಇದೆ ಸಿಲೆಬಸ್, ಬಟ್ ಇಲ್ಲಿ ಕ್ವಶನ್ಸ್ ಜಾಸ್ತಿ ಬರ್ತವೆ. ಆಗಿರೋದ್ರಿಂದ ಎಕ್ಸ್ಟ್ರಾ ಸಿಲೆಬಸ್ ಏನಿದೆ ಅದನ್ನು ಜಾಸ್ತಿ ನೋಡ್ಕೋಬೇಕು ನೀವು. ಓಕೆನಾ? ಎಕ್ಸ್ಟ್ರಾ ಸಿಲೆಬಸ್ ಅಂತಾನೆ ಜಾಸ್ತಿ ಮಾಡಿದ್ದೀನಿ, ಅವು ಎಕ್ಸ್ಟ್ರಾ ಸಿಲೆಬಸ್ನೇ ಮಾಡಿದ್ದೀನಿ ನಾನು. ಉಳಿದ ಸಿಲೆಬಸ್ ಆಲ್ರೆಡಿ ಭಾಳ ಫ್ಯಾಕಲ್ಟೀಸು ದೊಡ್ಡ ದೊಡ್ಡರೇ ಚೆನ್ನಾಗಿ ಮಾಡಿದ್ದಾರೆ. ಆಗಿರೋದ್ರಿಂದ ಎಕ್ಸ್ಟ್ರಾ ಸಿಲೆಬಸ್ಸು ನಾನೇ ಇಷ್ಟನ್ನು ಮಾಡಿದ್ದೀನಿ, ಬೇಕಂದ್ರೆ ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಅದರಲ್ಲಿ ಮತ್ತೆ ಇದು ಒಂದು ಬರ್ತದೆ, ಯಾವುದು? ಸೋಷಾಲಜಿ. ಸೋಷಿಯಾಲಜಿ ಇದು ಒಂದು ಕೂಡ ಎಕ್ಸ್ಟ್ರಾ ಸಿಲೆಬಸ್ ಅಲ್ಲಿರೋದು ಟಾಪಿಕ್ಸ್. ಓಕೆನಾ? ಈ ರೀತಿ ಒಂದು 5-6 ಟಾಪಿಕ್ಸ್ ಇದ್ದಾವೆ. ಇವು ಏನಿದಾವಲ್ವ ಇವನ್ನ ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಓಕೆನಾ? ಇವನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಪ್ರತಿ ಎಕ್ಸಾಮಲ್ಲೂ ಕೂಡ ಇಲ್ಲಿ ಕ್ವಶನ್ಸ್ ಬಂದೇ ಬರ್ತವೆ. ಲ್ಯಾಂಡ್ ರಿಫಾರ್ಮ್ಸ್ ಆಗಿರ್ಬೋದು, ಪಂಚಾಯತ್ ಆಗಿರ್ಬೋದು, ಸಹಕಾರ ಸಂಘ, ಸೈನ್ಸ್ ಆ್ಯಂಡ್ ಟೆಕ್ಕು, ಆಮೇಲೆ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಆ್ಯಪ್ಸ್ ಬರ್ತವೆ ನೋಡ್ರಿ, ಆ್ಯಪು, ಪೋರ್ಟಲು. ಓಕೆನಾ? ಈ ರೀತಿ ಕ್ವಶನ್ಸು ಬಂದೇ ಬರ್ತವೆ, ಅಂಥವನ್ನ ಮಿಸ್ ಮಾಡ್ಕೋಬಾರ್ದು. ಓಕೆ, ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಜಿಲ್ಲಾಡಳಿತದ ಕಾರ್ಯವಲ್ಲ, ಯಾವ್ದು ಕಾರ್ಯವಲ್ಲ ಅಂತ ಹೇಳಿದ್ರು ಅಂದರೆ DCದು ಯಾವುದು ಕೆಲಸ ಅಲ್ಲ ಈ ಕೆಳಗೆ ಕೊಟ್ಟಿರೋದ್ರಲ್ಲಿ. ಒಂದೇದೇನಿದೆ, ಚುನಾವಣೆ ನಡೆಸುವುದು. ಎಸ್, ಎಲೆಕ್ಷನ್ ನಡೆಸುವುದು DC ಅವರ ಕೆಲಸ ಆಗಿರ್ತದೆ. ಒಂದನೇ option right. Next, implementing public welfare system, welfare schemes ಅಂದರೆ ಯೋಜನೆಗಳನ್ನು ಮಾಡೋದು, ಅಂದರೆ ಸಾರ್ವಜನಿಕ ಕಲ್ಯಾಣ ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದು, ಇದು ಕೂಡ ಅವ್ರದ್ದೇ ಆಗಿರುತ್ತೆ ಕೆಲಸ. ಓಕೆನಾ? ಹಾಗಿರೋದ್ರಿಂದ ಎರಡನೇದು ಕೂಡ right. Next, maintaining law and order. ಓಕೆನಾ? ಇವರು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವುದು ಹೌದು ಅಂತ ಹೇಳ್ತಾರೆ. ಹೌದು, ಇದು ಕೂಡ ಹೌದು. ಅಂದರೆ ಫಾರಿನ್ ಪಾಲಿಸಿ ಡಿಸಿಷನ್, ಇದು ವಿದೇಶಾಂಗ ನೀತಿ ನಿರ್ಧರಿಸುವುದು DC ಅವರ ಕೆಲಸ ಅಲ್ಲ. ಯಾಕಂತ ಅಂದರೆ ಇಲ್ಲಿ ಕೇಳಿ, ಇದು ಪ್ರೆಸಿಡೆಂಟ್, ಆಮೇಲೆ ಹೆಡ್ ಆಫ್ the government ಯಾರು, ಪ್ರೈಮ್ ಮಿನಿಸ್ಟರ್, ಇವ್ರ ಅಂಡರಲ್ಲಿ ಇರ್ತದೆ. ಯಾವುದು ಫಾರಿನ್ ಪಾಲಿಸಿ ಡಿಸಿಷನ್ ತಗೊಳೋದು ಯಾರು ಅಂದರೆ ಮತ್ತೆ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಯವರ ಅಂಡರಲ್ಲಿ ಇರ್ತದೆ. ಹಾಗಿರೋದ್ರಿಂದ ಇದು DC ಅವರ ಅಂಡರಲ್ಲಿ ಇರೋಲ್ಲ. ಹಾಗಾಗಿ ಮೂರನೇ ಆಪ್ಷನ್ ರಾಂಗ್ ಆಗಿರ್ತದೆ. ಓಕೆನಾ? ಮೂರನೇ ಆಪ್ಷನ್ ರಾಂಗ್. ಮೂರು ಹೇಳಿಕೆಗಳು ಕೂಡ ರೈಟ್. 1 2 3 ಇವು ಮೂರು ರೈಟ್ ಆಗಿರ್ತವೆ. ನಾಲ್ಕನೇ ಆಪ್ಷನ್ ಏನಿದೆ, ಫಾರಿನ್ ಪಾಲಿಸಿ ಡಿಸಿಷನ್, ಇದು ಇವರು DC ಅವ್ರ ಕೈಯಲ್ಲಿ ಇರೋದಿಲ್ಲ, ಜಿಲ್ಲಾಡಳಿತದ ಅವರು ಅಡ್ಮಿನಿಸ್ಟ್ರೇಟಿವ್ ಅಂಡರಲ್ಲಿ ಇದು ಬರೋದಿಲ್ಲ. ಆಗಿರೋದ್ರಿಂದ ನಾಲ್ಕನೇ ಹೇಳಿಕೆ ರಾಂಗ್ ಆಗಿದೆ. ನೆಕ್ಸ್ಟ್ 73ನೇ ತಿದ್ದುಪಡಿ ಬಗ್ಗೆ ಕೇಳ್ತಾನೆ. ಇದು ಅಂತೂ ಪ್ರತಿ ಎಕ್ಸಾಮಲ್ಲಿ ಬರುತ್ತೆ, 73 ತಿದ್ದುಪಡಿ. ಆಮೇಲೆ ತಿದ್ದುಪಡಿ ಮೇಲೆ ಫಿಕ್ಸ್ ಇರುತ್ತೆ ಕ್ವಶನ್ಸ್, ಅದು ಒಂದು ನೆನ್ಪಿಟ್ಕೊಳ್ಳಿ. ತಿದ್ದುಪಡಿ ಮೇಲೆ ಫಿಕ್ಸ್ ಇರುತ್ತೆ ಕ್ವಶನ್ಸ್, ಅವ್ನು ಯಾವ ಆ್ಯಂಗಲಲ್ಲಿ ಕೇಳ್ತಾನೆ ಗೊತ್ತಿಲ್ಲ, ಬಟ್ ತಿದ್ದುಪಡಿ ಮೇಲೆ ಕ್ವಶನ್ ಇರುತ್ತೆ ಅಷ್ಟೇ, ನಿಮಗೆ ಕ್ಲೂ ಕೊಡ್ತಾನೆ. ಆಮೇಲೆ 73 ಮತ್ತು 74, ಆಮೇಲೆ 42, ಆಮೇಲೆ ರೀಸೆಂಟಾಗಿ 100ರಿಂದ 106, ಇವೆಲ್ಲ ಹಾಟ್ ಟಾಪಿಕ್ಸ್. ಇವು ಯಾವಾಗಲೂ ಬರ್ತವೆ ಕ್ವಶನ್ಸ್ ಇಲ್ಲಿ ಈ ಏರಿಯಾದಲ್ಲಿ. ಈ ತಿದ್ದುಪಡಿಗಳನ್ನು ಸರಿಯಾಗಿ ನೋಡ್ಕೋಬೇಕು ನೀವು, ಓಕೆನಾ? ಕ್ವಶನ್ಸ್ ಏನಿದೆ ನೋಡೋಣ. ಸಂವಿಧಾನದ 73ನೇ ತಿದ್ದುಪಡಿ ಕಾಯ್ದೆಯು ಕ್ರಾಂತಿಕಾರ ಲಕ್ಷಣಗಳು ಸಂಬಂಧಿಸಿದಂತೆ ಈ ಕೆಳಗಿನ ಪರಿಗಣಿಸಿ. ಅಂದರೆ 73ನೇ ತಿದ್ದುಪಡಿಗೆ ಸಂಬಂಧಿಸಿದಂತೆ ಕೆಳಗಿನ ಇಷ್ಟು ಹೇಳಿಕೆ ಕೊಟ್ಟಿದ್ದೀನಿ, ಇದು ಯಾವುದು ಬರ್ತವೆ, 73 ತಿದ್ದುಪಡಿ ಅಂಡರಲ್ಲಿ ಯಾವ್ದು ಬರ್ತವೆ ಅಂತ ಕೇಳ್ತಿದ್ದಾನೆ, ಓಕೆನಾ? ಒಂದೇದು ಏನು ಕೊಟ್ಟಿದ್ದಾನೆ, ಸಂವಿಧಾನಾತ್ಮಕ ಸ್ಥಾನಮಾನ, ಓಕೆನಾ? ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಕೊಡ್ತತಿ 73ನೇ ತಿದ್ದುಪಡಿ ಅಂತ ಹೇಳ್ತಿದ್ದಾನೆ, ಓಕೆನಾ? ಹಾಗಿರೋದ್ರಿಂದ ಒಂದನೇ ಹೇಳಿಕೆ ರೈಟ್. ನೆಕ್ಸ್ಟ್, ಇದು ಪಂಚಾಯತ್ಗಳಿಗೆ ಕಡ್ಡಾಯವಾಗಿ ಚುನಾವಣೆ ನಡೆಸಬೇಕು ಅಂತ ಹೇಳ್ತಾರೆ. ಕಂಪಲ್ಸರಿ ಎಲೆಕ್ಷನ್ ನಡೆಸಬೇಕು, ಮ್ಯಾಂಡೇಟರಿ ಎಲೆಕ್ಷನ್ಸ್. ಮ್ಯಾಂಡೇಟರಿ ಎಲೆಕ್ಷನ್ಸ್ ಅಂದರೆ ಕಂಪಲ್ಸರಿ ಎಲೆಕ್ಷನ್ ನಡೆಸಬೇಕು ನೀವು ಅಂತಂದು 73ನೇ ತಿದ್ದುಪಡಿ ಹೇಳುತ್ತೆ ಅಂತ ಹೇಳ್ತಿದ್ದಾರೆ. ಆಗಿರೋದ್ರಿಂದ ಎರಡನೇ ಆಪ್ಷನ್ ಕೂಡ ರೈಟ್, ಎರಡನೇ ಹೇಳಿಕೆಗಳು ಕೂಡ ರೈಟು. ಯಾಕಂದರೆ ಕಂಪಲ್ಸರಿ ಎಲೆಕ್ಷನ್ ನಡೆಸ್ಬೇಕಂತ ಹೇಳೋದು ಕೂಡ 73ನೇ ತಿದ್ದುಪಡಿ ಅಂಡರಲ್ಲಿನೇ ಬರುತ್ತೆ. ನೆಕ್ಸ್ಟ್, 3 ಹಂತದ ಚುನಾವಣೆ ಪಂಚಾಯತಿ, ಇದು ಕೂಡ ರೈಟ್, ಇದು ಕೂಡ ರೈಟ್. ನೆಕ್ಸ್ಟ್, ಪಂಚಾಯತ್ ರಾಜ್ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ 1/3 33% ಮಹಿಳೆಯರಿಗೆ ಅಧ್ಯಕ್ಷ ಮತ್ತು ಸ್ಥಾನಗಳನ್ನು ಮೀಸಲಿರಿಸಬೇಕಂತ ಹೇಳ್ತಾರೆ, 33% ಆಗಿರೋದ್ರಿಂದ ಇದು ಕೂಡ ರೈಟ್. ಆಗಿರೋದ್ರಿಂದ 4 ಹೇಳಿಕೆಗಳು ರೈಟ್. ABCD ಏನಿದೆ ಅಲ್ವಾ, 4 ಹೇಳಿಕೆಗಳು ಕೂಡ 73ನೇ ತಿದ್ದುಪಡಿಗೆ ಸಂಬಂಧಿಸಿದಂತೆ 4 ಹೇಳಿಕೆಗಳು ಕೂಡ ಸರಿಯಾಗಿರುತ್ತೆ. ಓಕೆ, ನೆಕ್ಸ್ಟ್ ಸ್ವಲ್ಪ ಬ್ರೀಫ್ ಆಗಿ ಅದ್ರ ಬಗ್ಗೆ ನೋಡೋದಾದ್ರೆ, ಇದು ಗ್ರಾಮ ಸಭೆ ಬಗ್ಗೆ ಮಾತಾಡುತ್ತೆ, ಡಿಸ್ಟಿಕ್, ಬ್ಲಾಕ್, ವಿಲೇಜಸ್ ಅಂದರೆ 3 ಹಂತದ ಬಗ್ಗೆ ಮಾತಾಡುತ್ತೆ. ಆಮೇಲೆ ಕ್ಯಾಂಡಿಡೇಟ್ಗೆ ಮಿನಿಮಮ್ ಏಜು ಕೂಡ ಇದರಲ್ಲೇ ಮೆನ್ಷನ್ ಮಾಡ್ತಾರೆ, 21 ಏಜ್ ಇರಿಸ್ಬೇಕಂತ. ಆಮೇಲೆ ಡೈರೆಕ್ಟ್ ಎಲೆಕ್ಷನ್ ಇರುತ್ತೆ ಇದರಲ್ಲಿ, ಓಕೆನಾ? Chairman indirect election for chairman and chairman at district and block level, chairman district and block level election ಏನಿರುತ್ತೆ ಅಲ್ವಲ್ಲ, ಅದು ಇಂಡೈರೆಕ್ಟ್ ಎಲೆಕ್ಷನ್ ಇರುತ್ತೆ. ಬಟ್ ಪಂಚಾಯತಿಯಲ್ಲಿ ಡೈರೆಕ್ಟ್ ಎಲೆಕ್ಷನ್ ಇರುತ್ತೆ, ಓಕೆನಾ? ಇವೆಲ್ಲ ಕೀ ಪಾಯಿಂಟ್ಸ್, ಇವು ಇಲ್ಲೇ ನಿಮ್ಮನ್ನ ಟ್ರ್ಯಾಪ್ ಮಾಡಿ ಒಗಿಬೋದು ಅವನು, ಓಕೆನಾ? ಇವೆಲ್ಲ ಕೀ ಪಾಯಿಂಟ್ಸ್, ಇವನ್ನೆಲ್ಲ ಕ್ಲೀನಾಗಿ ನೆನ್ಪಿಟ್ಕೋಬೇಕು. ಡೈರೆಕ್ಟ್ ಎಲೆಕ್ಷನ್ ಪಂಚಾಯತಿಯಲ್ಲಿ, ಅದೇ ಡಿಸ್ಟಿಕ್ ಅಂಡ್ ಬ್ಲಾಕ್ ಲೆವೆಲಲ್ಲಿ ಏನಿರುತ್ತೆ ಅಂದರೆ ಅಲ್ಲಿ ಇಂಡೈರೆಕ್ಟ್ ಎಲೆಕ್ಷನ್ ಇರುತ್ತೆ, ಓಕೆನಾ? ಅದು ಕೂಡ ನೆನ್ಪಿಟ್ಕೊಳ್ಳಿ. ಆಮೇಲೆ ರಿಸರ್ವೇಷನ್ ಕೊಡಬೇಕು, SC ST ಮತ್ತು ಮಹಿಳೆಯರಿಗೆ ರಿಸರ್ವೇಷನ್ ಕೊಡೋದು 73ನೇ ತಿದ್ದುಪಡಿಯಲ್ಲಿನೇ ಇದು ಮೆನ್ಷನ್ ಮಾಡ್ತಾರೆ. Next, state election commission conducted elections ಅಂದರೆ ಇದನ್ನ ನ್ಯಾಷನಲ್ ಎಲೆಕ್ಷನ್ ಕಮಿಷನ್ ಅವರು ಕಂಡಕ್ಟ್ ಮಾಡಲ್ಲ, ಇದನ್ನ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಅವರು ಕಂಡಕ್ಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾನೆ. ಇಲ್ಲೂ ಕೂಡ ಕ್ವಶನ್ಸು ಬಹಳ ರೀತಿಯಲ್ಲಿ ಬಂದಿದೆ ಈ ಹೇಳಿಕೆಯಲ್ಲಿ, ಓಕೆನಾ? 5 ಇಯರ್ ಇವ್ರದ್ದು ಟರ್ಮ್ ಏನಿರುತ್ತೆ, 5 ಇಯರ್ ಇರುತ್ತೆ. ಓಕೆನಾ? Panchayat Raj institution election 5 year, 5 ವರ್ಷಗಳ ಕಾಲ ಇವರು ಆಳ್ವಿಕೆ ಮಾಡ್ತಾರೆ. Next state finance commission established every 5 year. ಇದು ಕೂಡ ಸ್ಟೇಟ್ ಎಲೆಕ್ಷನ್ ಕಮಿಷನ್, ಇದು ಫೈನಾನ್ಸ್ ಕಮಿಷನ್ 5 ವರ್ಷದವರೆಗೂ ಇರುತ್ತೆ ಅಂತ ಹೇಳ್ತದೆ. ಇದು ಕೂಡ ಏನಿದಾವಲ್ವ ಇವೆಲ್ಲ ಹೇಳಿಕೆಗಳು ಕೂಡ ಇಂಪಾರ್ಟೆಂಟ್. ಪ್ರತಿ ಒಂದು ಪಾಯಿಂಟ್ ಮೇಲೂ ಕೂಡ ಕ್ವಶನ್ಸ್ ಆಗಿದೆ. ಈ ಸ್ಲೈಡು ಬಹಳ ಇಂಪಾರ್ಟೆಂಟ್ ಇದರಲ್ಲಿ. ಓಕೆನಾ? ಇದು ಬಹಳ ಇಂಪಾರ್ಟೆಂಟ್. ಇದನ್ನ ಬರೆದು ನೀವು ಗೋಡೆ ಮೇಲೆ ಹಚ್ಕೊಳಕ್ಕೆ ಅಡ್ಡಿ ಇಲ್ಲ, ಡೈಲಿ ರಿವಿಷನ್ ಮಾಡೋಕೆ ಅಡ್ಡಿ ಇಲ್ಲ. ಓಕೆನಾ? ಇಲ್ಲಿ ಪ್ರತಿ ಹೇಳಿಕೆ ಮೇಲೆ ಕೂಡ ಪ್ರತಿ ಇದು ಏನಿದೆ ಅಲ್ಲ 1 2 3 4 5 6 7 8 9 9 ಏನಿದ್ರಲ್ಲಿ ಲೈನ್ ಇದಾವೆ, 9 ಲೈನ್ ಮೇಲೆ ಕೂಡ 90 ರೀತಿಯಲ್ಲಿ ಕ್ವಶನ್ಸ್ ಕೇಳ್ಬಿಟ್ಟಿದ್ದಾನೆ. ಓಕೆನಾ? ನೆಕ್ಸ್ಟ್ ಇವನ್ನೆಲ್ಲನೂ ಕೂಡ ಹೇಳಿಕೆ ಮೂಲಕ ಕೂಡ ಕೇಳ್ಬೋದು ಅವನು. ಹಾಗಾಗಿ ಇದೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ ಕ್ಲೀನಾಗಿ. ನೆಕ್ಸ್ಟ್ 20ನೇ ಕ್ವಶನ್ ಏನಿದೆ, ಕೆಳಗಿನ ಯಾವ ಸಮಿತಿಯು ಗ್ರಾಮೀಣ ಸ್ಥಳೀಯ ಮಟ್ಟದಲ್ಲಿ ಮೂರು ಹಂತದ ಸರ್ಕಾರ ರಚನೆ ಶಿಫಾರಸು ಮಾಡಿದೆ? Which of the following committee three tier ಗೌರ್ಮೆಂಟ್ಗೆ ಯಾವುದು ರೆಕಮೆಂಡ್ ಮಾಡಿದೆ ರೂರಲ್ ಅಂಡ್ ಲೋಕಲ್ ಲೆವೆಲಲ್ಲಿ ಅಂತ ಕ್ವಶನ್ ಕೇಳಿದೆ. Ashok Mehta, Balwant Rai, GVK Rao, LM Singhvi, ಇವು 4 ಜನನು ಕೂಡ ಇಂಪಾರ್ಟೆಂಟ್. ಇವರು ಪ್ರತಿ ಎಕ್ಸಾಮಲ್ಲೂ ಕೂಡ ಒಬ್ಬೊಬ್ಬರ ಮೇಲಾದ್ರೂ ಕ್ವಶನ್ ಕೇಳಿರ್ತಾನೆ. ಏನು ಮಾಡ್ತಾನೆ, ಇಲ್ಲಾಂದ್ರೆ ಯಾವ ಟರ್ಮಲ್ಲಿ ಇಯರ್ ಕೇಳ್ಬಿಡ್ತಾನೆ. ಯಾವುದು ಅಶೋಕ್ ಮೆಹ್ತಾ ಕಮಿಟಿ ರಚನೆ ಆಗಿದ್ದು ಯಾವ ವರ್ಷದಲ್ಲಿ, ಬಲವಂತ ರಾಯ್ ಆಗಿದ್ದು ಯಾವ ವರ್ಷದಲ್ಲಿ, GVK Rao ಆಗಿದ್ದು ಯಾವ ವರ್ಷದಲ್ಲಿ, LM Singhvi ಆಗಿದ್ದು ಯಾವ ವರ್ಷದಲ್ಲಿ. ಇಲ್ಲಿ ಅವ್ರ ನೇಮ್ ಕೊಡ್ತಾನೆ, ಹೆಸರು ಕೊಡ್ತಾನೆ. ಓಕೆನಾ? ಇಲ್ಲಿ ಇಯರ್ ಕೊಟ್ಬಿಡ್ತಾನೆ. ಇವ್ರನ್ನ ಹೊಂದಿಸಿ ಬರೋದು ಹಿಂಗೆ. ಇಲ್ಲೇನು ಕೊಡ್ತಾನೆ, Ashok Mehta, Balwant Rai, GVK Rao, LM Singhvi, Gadgil, ಇಲ್ಲ ಆಮೇಲೆ ಅವ್ರದ್ದು ಇಯರ್, ಹಿಂಗೆಲ್ಲ ಹೊಂದಿಸಿ ಬರೋಕೆ ಕೊಡ್ತಾನೆ. ಓಕೆನಾ? ಈ ರೀತಿ ಮಾಡ್ತಾನೆ. ಓಕೆನಾ? ಇದರಲ್ಲಿ ಏನಿದೆ, ಮೂರು ಹಂತದ ಬಲವಂತ ರಾಯ್ ಮೆಹ್ತಾ ನಿಮಗೆಲ್ಲರಿಗೂ ಗೊತ್ತು. ಆಪ್ಷನ್ 2 ರೈಟ್ ಆನ್ಸರ್. ಇಲ್ಲೇ ನೋಡಿ, ಬಲವಂತ ರಾಯ್ ಮೆಹ್ತಾ ಸಮಿತಿ ಕಮಿಟಿ ರೆಕಮೆಂಡ್ ಏನು ಮಾಡುತ್ತೆ, ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ, ಓಕೆನಾ, ವಿಲೇಜ್ ಲೆವೆಲ್ ಗ್ರಾಮ ಪಂಚಾಯತಿ, ಆಮೇಲೆ ಬ್ಲಾಕ್ ಲೆವೆಲ್, ಆಮೇಲೆ ಜಿಲ್ಲಾ ಪರಿಷತ್ ಅಂತ ಮೂರು ರೀತಿ ಮಾಡ್ತಾನೆ. ಓಕೆನಾ? ನೆಕ್ಸ್ಟ್ ಅಶೋಕ್ ಮೆಹ್ತಾ ಸಮಿತಿ, ಇದು ಮೂರು ಹಂತದ ಪಂಚಾಯತ್ ಯಾವುದು? ಮೂರು ಹಂತದ ಪಂಚಾಯತ್ ಯಾವುದು ಅಂದ್ರೆ ಬಲವಂತ ರಾಯ್ ಮೆಹ್ತಾ. ಅಶೋಕ್ ಮೆಹ್ತಾ ಅಂದ್ರೆ ಎರಡು ಹಂತದ. ಓಕೆನಾ? ಇವರು 3 ಟೈರ್ ಅದನ್ನ ರೀಪ್ಲೇಸ್ ಮಾಡಿಕೊಂಡು 2 ಟೈರ್ ಸಿಸ್ಟಮ್ ಅನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. ಯಾರು? ಅಶೋಕ್ ಮೆಹ್ತಾ. ಬಲವಂತರಾಯ್ ಮೆಹ್ತಾ 3 ಹಂತದ, ಅಶೋಕ್ ಮೆಹ್ತಾ 2 ಹಂತದ. ಇಲ್ಲಿ ಕೂಡ ಕ್ವಶನ್ಸ್ ಆಗಿದೆ. ಓಕೆನಾ? ನೆಕ್ಸ್ಟ್ GVK Rao ಸಮಿತಿ, ಇದು ಅಪಾಯಿಂಟೆಡ್ ಬೈ ಪ್ಲಾನಿಂಗ್ ಕಮಿಷನ್ ಅವರು ಅಪಾಯಿಂಟ್ ಮಾಡ್ತಾರೆ. ಯಾರನ್ನ? GVK Rao commission. ಯಾವಾಗ ಬರುತ್ತೆ ಇದು? 1985 ಅಲ್ಲಿ ಬರುತ್ತೆ. ಓಕೆನಾ? ಇವರು ಜಿಲ್ಲಾ ಪರಿಷತ್ತನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಓಕೆನಾ?
ಆಮೇಲೆ ಡಿಸೆಂಟ್ರಲೈಸೇಷನ್ನು ಈ ರೀತಿ ಎಲ್ಲ ಬರೋದು ಯಾವುದರಲ್ಲಿ ಅಂದರೆ GVK Rao ಕಮಿಟಿಯಲ್ಲಿ ಬರುತ್ತೆ. ಓಕೆನಾ? ಇದು ಇಂಪಾರ್ಟೆಂಟ್, ಇದು ಭಾಳ ಈ ಸ್ಲೈಡು ಬೇಕಾದ್ರೆ ಇಂಪಾರ್ಟೆಂಟ್. ಇದನ್ನ ಕ್ಲೀನಾಗಿ ಬರೆದಿಟ್ಕೊಳೋದಾದರೆ ಬರೆದಿಟ್ಕೊಳ್ಳಿ, ಇಲ್ಲಾಂದರೆ ಸ್ಕ್ರೀನ್ಶಾಟ್ ಮಾಡಿ ಏನೋ ಒಟ್ಟು ಮಾಡಿ. ಓಕೆನಾ? ಇದು ಪಂಚಾಯತ್ ರಿಲೇಟೆಡ್ ಬಂದಿರುವ ಹಲವಾರು ಕಮಿಟಿಗಳು, A to Z committee. ಯಾವುದು ಫಸ್ಟ್ ಬಂದು ಬಲ್ವಂತ್ ರಾಯ್ ಕಮಿಟಿ, ಯಾವಾಗ ಬಂತು? 1957. ಓಕೆನಾ? ನೆಕ್ಸ್ಟ್ ಬಂದಿದ್ದು ಅಶೋಕ್ ಮೆಹ್ತಾ. ಏನು ಮಾಡ್ತಾನೆ ಗೊತ್ತಾ? ಇವು ಆರ್ಡರ್ ವೈಸ್ ಕೊಟ್ಟು ಆರ್ಡರ್ ವೈಸ್ ಹೊಂದಿಸ್ರಿ ಅಂತ ಕೇಳ್ತಾನೆ. ಆರ್ಡರ್ ವೈಸ್ ಹೊಂದಿಸ್ಬೇಕಂದ್ರೆ ನಿಮಗೆ ಇಯರ್ ಗೊತ್ತಿರಬೇಕು, ಹಾಗಾಗಿ ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಅಶೋಕ್ ಮೆಹ್ತಾ. ಅಶೋಕ್ ಮೆಹ್ತಾ ಯಾವುದು? 1987. ಓಕೆನಾ? GVK Rao 1985. ಓಕೆನಾ? LM Singhvi 86. Thungon committee 1988. ಓಕೆನಾ? ಗಾಡ್ಗಿಲ್ 1988. ಇವೆರಡು ಕೂಡ 88, ಬಟ್ ತುಂಗನ್ ಬಂದಮೇಲೆ ಗಾಡ್ಗಿಲ್ ಬರುತ್ತೆ. ಓಕೆ, ನೆಕ್ಸ್ಟ್ ಇವರು ಬಲವಂತರಾಯ್ ಇವರು 3 ಟೈರ್ ಹೇಳ್ದೆ, ಇವರು ಅಶೋಕ್ ಮೆಹ್ತಾ 2 ಟೈರ್. ಓಕೆನಾ? ಇವರು ಆಮೇಲೆ planning regulating regular elections ಬಗ್ಗೆ ಮಾತಾಡೋದು GVK Rao committee, LM Singhvi advisory constitutional registration Panchayat Raj ಅದ್ರ ಬಗ್ಗೆ ಮಾತಾಡ್ತಾರೆ. ಓಕೆನಾ? LM Singhvi ಅವರು 86 ಅಲ್ಲಿ. ಓಕೆನಾ? ಇವರು ಕೂಡ ತುಂಗನ್ ಕಮಿಟಿ ಕೂಡ 3 ಟೈರ್ಗೆ ರೆಕಮೆಂಡ್ ಮಾಡ್ತಾರೆ. ಇಂಥವೆಲ್ಲ ಸ್ವಲ್ಪ ಕೀ ಪಾಯಿಂಟ್ಸ್ ನೆನ್ಪಿಟ್ಕೋಬೇಕು. ಓಕೆ, ನೆಕ್ಸ್ಟ್ LM Singhvi ಬಗ್ಗೆ ಬಂದೇ ಬಿಡ್ತೀನಿ ಒಂದು ಕ್ವಶನ್ಸ್. ಓಕೆ, LM Singhvi ಸಮಿತಿಯ ಶಿಫಾರಸು ಕೆಳಗೆ ನೋಡೋದು ಯಾವುದರ ಬಗ್ಗೆ ಇದೆ? LM Singhvi ಈಗ ಪಂಚಾಯತ್ ಸಂಸ್ಥೆಗಳಿಗೆ ಸಾಂವಿಧಾನಿಕ ಸ್ಥಾನಮಾನ ಇದೇ ಒಂದೇ ಆಪ್ಷನ್ ರೈಟ್. ಸಾಂವಿಧಾನಿಕ ಸ್ಥಾನಮಾನ ಬಗ್ಗೆ, ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಬಗ್ಗೆ ಮಾತಾಡೋದು ಯಾವುದಂದ್ರೆ LM Singhvi ಸಮಿತಿ. ಮುಖ್ಯವಾಗಿ ಅವರು ಅದಕ್ಕೆ ಫೋಕಸ್ ಮಾಡಿ ಮಾತಾಡ್ತಾರೆ. ಎಲ್ಲೈತಪ್ಪ LM Singhvi? ಇಲ್ಲ ನೋಡ್ರಿ, ಕಾನ್ಸ್ಟಿಟ್ಯೂಷನಲ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಓಕೆನಾ? ನೆಕ್ಸ್ಟ್ ಹಾಂ ಡೀಟೇಲ್ ಆಗಿದೆ ನೋಡಿ. ಇಲ್ಲಿ 1986 ಅಲ್ಲಿ ಬರ್ತಾ ಇದೆ ಯಾವುದು? LM Singhvi. ಅವಾಗ ಯಾರು ಇರ್ತಾರೆ? ರಾಜೀವ್ ಗಾಂಧಿ ಅವರು ಇರ್ತಾರೆ. ಓಕೆನಾ? LM Singhvi committee recommend ಮಾಡಿದಾಗ ಇದು ಏನೇ ರೆಕಮೆಂಡೇಶನ್ ಮಾಡುತ್ತೆ? ಕಾನ್ಸ್ಟಿಟ್ಯೂಷನಲ್ ರೆಕಗ್ನೈಸೇಷನು, ಆಮೇಲೆ ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ಸು, ನ್ಯಾಯ ಪಂಚಾಯತಿ, ಇದು ಇಂಪಾರ್ಟೆಂಟ್. ಇದನ್ನ ಕೇಳಿದಾರೆ ಅಲ್ಲಿ. ನ್ಯಾಯ ಪಂಚಾಯತ್ ಯಾವ ಕಮಿಟಿ ಮೂಲಕ ಇಂಟ್ರೊಡ್ಯೂಸ್ ಮಾಡಿದ್ರು, ಯಾವ ಕಮಿಟಿ ಇದನ್ನ ರೆಕಮೆಂಡ್ ಮಾಡಿತ್ತು ನ್ಯಾಯ ಪಂಚಾಯತಿಯನ್ನು ಅಂತ ಕೇಳಿದ್ದಾರೆ. ಅದು ಯಾವುದಂದ್ರೆ LM Singhvi committee ಮಾಡಿರ್ತದೆ. ಅದು 1986 ಅಲ್ಲಿ ಬರುತ್ತೆ. ನೆಕ್ಸ್ಟು ಫೈನಾನ್ಸ್ ರಿಸೋರ್ಸು ಇದು ಬೇಡ. ಆಮೇಲೆ ಜುಡಿಷರಿ ಟ್ರಿಬ್ಯುನಲ್ ಇದು ಕೂಡ ಇಂಪಾರ್ಟೆಂಟ್. ಜುಡಿಷರಿ ಟ್ರಿಬ್ಯುನಲ್ ಬಗ್ಗೆ ಮಾತಾಡೋದು ಕೂಡ LM Singhvi committee ಆಗಿರ್ತದೆ. ಇದು ಇಷ್ಟು ಸ್ಲೈಡ್ ಇಂಪಾರ್ಟೆಂಟ್ ಇದು. ಓಕೆನಾ? ನೆಕ್ಸ್ಟ್ ಇದು ಒಂದು ಕ್ವಶನ್ ಮಿಸ್ ಆಗಿದೆ ನನ್ನರಲ್ಲಿ, ನಾ ಕ್ಲಾಸ್ ಮಾಡಿರೋದ್ರಲ್ಲಿ ಇದು ಒಂದು ಕ್ವಶನ್. ಬಟ್ ಇದು ನಾನು ಡೈರೆಕ್ಟ್ ನೋಡಿದಾಗ MG ನೋಡ್ಬಿಟ್ಲೆ, ಓ MG ನರೇಗಾದ ಬಗ್ಗೆ ಕೇಳ್ತಾನೆ, ಇದು ಕೂಡ ಕ್ವಶನ್ ಮಿಸ್ ಆಗಿಲ್ಲ ಅಂತ ಅಂದ್ಕೊಂಡೆ. ಬಟ್ ಅವ್ನು ಕೇಳಿರೋದು ಏನಂದರೆ Mahatma Gandhi Institute of Rural Energy and Development, ಸ್ವಲ್ಪ ಸ್ವಲ್ಪ ಅಲ್ಲೇ ಟ್ವಿಸ್ಟ್ ಮಾಡಿ ಕೇಳಿದಾನೆ. Gives awareness on which of the following ಅಂದರೆ ಮಹಾತ್ಮ ಗಾಂಧಿ ಗ್ರಾಮೀಣ ಇಂಧನ ಅಭಿವೃದ್ಧಿ ಸಂಸ್ಥೆ ಯಾವುದರ ಬಗ್ಗೆ ಜಾಗೃತಿ ಮೂಡಿಸುತ್ತದೆ? ಗ್ರಾಮೀಣ ಹಾಗೂ ನವೀಕರಿಸಬಹುದಾದ ಶಕ್ತಿ, ನವೀಕರಿಸಬಹುದಾದ ಇಂಧನ ಶಕ್ತಿ, ಅಂತರ್ಜಲ ಸಂರಕ್ಷಣೆ, ಮಳೆ ನೀರು ಕೊಯ್ಲು, ಪರಿಸರ ಸಂರಕ್ಷಣೆ ಅಂತ ಕೇಳಿದಾನೆ. ಎಲ್ಲ ಎಕ್ಸ್ಪ್ಲನೇಷನ್ ಇದೆ. ಅಂದರೆ ನಾಲ್ಕು ಹೇಳಿಕೆಗಳು ಕೂಡ ರೈಟ್. ಅದಕ್ಕೆ ಕೀ ಪಾಯಿಂಟ್ಸ್ ಏನಿದೆ ಅದ್ರ ಬಗ್ಗೆ, ರಿನ್ಯೂವೇಬಲ್ ಎನರ್ಜಿ ರೈಟು, ಓಕೆನಾ, energy conservation, solid waste management, ಇದ್ರ ಮೇಲೆ ನೆಕ್ಸ್ಟ್ ಕೇಳ್ಬೋದಲ್ವಾ, ಅದಕ್ಕೆ ಅದು ಒಂದ್ಸಲ ಗ್ಲಾನ್ಸ್ ಮಾಡಿಬಿಡ್ಬೇಕಷ್ಟೆ, ಓಕೆನಾ. Rain water harvesting, environmental protection, ಆಮೇಲೆ ರೂರಲ್ ಡೆವಲಪ್ಮೆಂಟು, ಇಷ್ಟು ಇದ್ರ ಬಗ್ಗೆ ಮಾತಾಡ್ತದೆ, ಓಕೆನಾ. ಇಲ್ಲಿ ನೋಡಿ, Mahatma Gandhi Institute of Rural Energy and Development MGIRED, ಇದು ಎಲ್ಲಿದೆ? ಬೆಂಗಳೂರಲ್ಲಿದೆ. ಯಾವಾಗ ಸ್ಟಾರ್ಟ್ ಮಾಡಿದ್ರು? 2000 ಇಸ್ವಿಯಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದ್ರು, ಓಕೆನಾ. ಇದಿಷ್ಟು ಇವತ್ತಿನ ಆಯಿತಾ. ಹಾಂ, ಇದಿಷ್ಟು ಇವತ್ತಿನ ಕ್ಲಾಸ್ ಆಗಿರುತ್ತೆ. ಇದರಲ್ಲಿ ಕಂಪ್ಲೀಟ್ ಆಗಿ ನಾನು ಲ್ಯಾಂಡ್ ರಿಫಾರ್ಮ್ಸ್ ಅದರನ್ನು ಕೂಡ ಒಂದು ಮಾಡಿ ಎಕ್ಸಾಮಲ್ಲಿ ಏನೇನು ಇದ್ರ ಬಗ್ಗೆ ಕೇಳ್ದಾನೆ, ಪಂಚಾಯತ್ ರಿಲೇಟೆಡ್ ಏನು ಕ್ವಶನ್ ಕೇಳ್ದಾನೆ ಅದನ್ನೆಲ್ಲ ಕವರ್ ಮಾಡಿದ್ದೀನಿ. ಇನ್ನೂ ಇದರ ಮೇಲೆ ಏನೋ ಡೌಟ್ ಇದ್ದರೆ ಕೂಡ ನೀವು ಕಮೆಂಟಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ನಾನು ಈಗ ಎಂಡ್ ಮಾಡ್ತಿದ್ದೇನೆ. Thank you, thank you very much.